ಪ್ರಾರ್ಥನಾ ಪತ್ರಿಕೆ, ದಿನಾಂಕ 28-5-2024, ಮಂಗಳವಾರ. ಶಿರೋನಾಮೆ: ರೆಮ್ನೆಂಟ್ನ ಪ್ರಾರ್ಥನೆಯ ಕಾವಲುಬುರುಜು, ಸಮಯ ಮತ್ತು ಸ್ಥಳದ ಅತಿಕ್ರಮಣ. ಇಂದಿನ ವಾಕ್ಯಭಾಗ ಮತ್ತಾಯ 28ನೇ ಅಧ್ಯಾಯ, ವಚನ 16ರಿಂದ 20. ಆದುದರಿಂದ ನೀವು ಹೊರಟು ಹೋಗಿ ಎಲ್ಲ ದೇಶಗಳ ಜನರನ್ನು ಶಿಷ್ಯರನ್ನಾಗಿ ಮಾಡಿರಿ. ಅವರಿಗೆ ತಂದೆಯ, ಮಗನ, ಪವಿತ್ರಾತ್ಮನ ಹೆಸರಿನಲ್ಲಿ ದೀಕ್ಷಾ ಸ್ನಾನ ಮಾಡಿಸಿ. ನಾನು ನಿಮಗೆ ಆಜ್ಞಾಪಿಸಿದ್ದನ್ನೆಲ್ಲ ಕಾಪಾಡಿಕೊಳ್ಳುವುದಕ್ಕೆ ಅವರಿಗೆ ಉಪದೇಶ ಮಾಡಿರಿ. ನೋಡಿರಿ, ನಾನು ಯುಗದ ಸಮಾಪ್ತಿಯವರೆಗೂ ಎಲ್ಲ ದಿವಸ ನಿಮ್ಮ ಸಂಗಡ ಇರುತ್ತೇನೆ ಎಂದು ಹೇಳಿದನು. ರೆಮ್ನೆಂಟ್ಸ್ ಪ್ರಾರ್ಥನೆಯ ಬಗ್ಗೆ ಮಾತ್ರ ಕಲಿಯಬೇಕಾಗಿದೆ. ಹೆಚ್ಚುವರಿಯಾಗಿ, ಇದು ಇನ್ನೂ ನೆರವೇರುವಿಕೆಯ ಸಮಯವಲ್ಲದ ಕಾರಣ ಅವರು ಸರಿಯಾಗಿ ಪ್ರಾರ್ಥಿಸಲು ಪ್ರಾರಂಭಿಸಬೇಕು. ಹಾಗೆ ಮಾಡುವ ಮೂಲಕ ಅವರು ಉತ್ತರಗಳನ್ನು ಸ್ವೀಕರಿಸುತ್ತಾರೆ. ಇಂದು ರೆಮ್ನೆಂಟ್ಸರ ಪ್ರಾರ್ಥನಾ ಕಾವಲು ಬುರುಜುಗಳಲ್ಲಿ ಇದು ಸಮಯ ಮತ್ತು ಸ್ಥಳದ ಅತಿಕ್ರಮಣ. ಇದು ತುಂಬ ಕಷ್ಟಕರವಾದ ವಿಷಯವಾಗಿದ್ದರೂ ನೆಫಿಲಿಮ್ಗಳು ಈಗಾಗಲೇ ಸಮಯ ಮತ್ತು ಸ್ಥಳದ ಅತಿಕ್ರಮಣವನ್ನು ಆನಂದಿಸುತ್ತಿದ್ದಾರೆ ಮತ್ತು ಮೂರು ಸಂಸ್ಥೆಗಳು ಚಿ ಚಳುವಳಿಯ ಮೂಲಕ ಸಂವಹನ ನಡೆಸುತ್ತವೆ. ಇದಲ್ಲದೆ 237 ರಾಷ್ಟ್ರಗಳ ಆಚೆಗಿನ 5,000 ಬುಡಕಟ್ಟುಗಳು, ಮಿಷನರಿಗಳು ಅಥವಾ ಧಾರ್ಮಿಕ ಸಂಸ್ಥೆಗಳು ಪ್ರವೇಶಿಸಲು ಸಾಧ್ಯವಾಗದ ಸ್ಥಳಗಳಾಗಿವೆ ಎಂದು ರೆಮ್ನೆಂಟ್ಸ್ ತಿಳಿದಿರಬೇಕು. ಆದ್ದರಿಂದ ಸುವಾರ್ತೆಯನ್ನು ತಿಳಿದಿರುವ ಜನರಲ್ಲಿ ಸಮಯ ಮತ್ತು ಸ್ಥಳವನ್ನು ಮೀರಿದ ಉತ್ತರವನ್ನು ಉಳಿದಿರುವವರು ಮಾತ್ರ ಪ್ರವೇಶಿಸಬಹುದು. ಒಂದನೆಯ ಅಂಶ, ದೇವರು ತನ್ನ ಆತ್ಮದ ಮೂಲಕ ದೇವರು ಸಮಯ ಮತ್ತು ಸ್ಥಳವನ್ನು ಮೀರುತ್ತಾನೆ. ಇದಲ್ಲದೆ ಆತನ ವಾಕ್ಯದ ಮೂಲಕ ದೇವರು ಆಕಾಶ ಮತ್ತು ಭೂಮಿಯನ್ನು ಸೃಷ್ಟಿಸಿದನು. ಆದಿಕಾಂಡ 1ನೇ ಅಧ್ಯಾಯ ವಚನ 1ರಿಂದ 13. ಇದನ್ನು ತಿಳಿದ ದಾವೀದನು ತನ್ನ ಪ್ರಾರ್ಥನೆಯಲ್ಲಿ ಸಮಯ ಮತ್ತು ಸ್ಥಳವನ್ನು ಮೀರಿದ ಬಗ್ಗೆ ಮಾತನಾಡಿದನು. ಕೀರ್ತನೆ 103 ವಚನ 20ರಿಂದ 22. ರೆಮ್ನೆಂಟ್ಸ್ ಆರಾಧನೆಯನ್ನು ನೀಡಿದಾಗಲೆಲ್ಲ ದೇವರು ಆತ್ಮ ಸ್ವರೂಪನು. ಆತನನ್ನು ಆರಾಧಿಸುವವರು ಆತ್ಮೀಯ ರೀತಿಯಲ್ಲಿ ಸತ್ಯಕ್ಕೆ ತಕ್ಕ ಹಾಗೆ ಆರಾಧಿಸಬೇಕು ಎಂದು ಪ್ರಾರಂಭಿಸಬೇಕು. ಯೋಹಾನ 4:24. ಇದಲ್ಲದೆ ಪೌಲನು, ನಾವು ಪರಲೋಕ ಸಂಸ್ಥಾನದವರು, ಆ ಹೆಸರೇ ಎಲ್ಲವನ್ನೂ ಅವನ ನಿಯಂತ್ರಣಕ್ಕೆ ತರುತ್ತದೆ. ಫಿಲಿಪ್ಪಿ 3ನೇ ಅಧ್ಯಾಯ ವಚನ 20ರಿಂದ 21. ಪ್ರಾರ್ಥನೆಯ ಉತ್ತರಗಳಿಗೆ ಅತ್ಯಂತ ದೊಡ್ಡ ಕೀಲಿಯು ಸಮಯ ಮತ್ತು ಸ್ಥಳವನ್ನು ಮೀರಿದೆ. ಎರಡನೇ ಅಂಶ, ಸೈತಾನ. ಆದಿಕಾಂಡ 3ನೇ ಅಧ್ಯಾಯ, 6ನೇ ಅಧ್ಯಾಯ, 11ನೇ ಅಧ್ಯಾಯಗಳು ಬಲೆಗಳು. ಅಪೋಸ್ತಲರ ಕೃತ್ಯಗಳು 13ನೇ ಅಧ್ಯಾಯ, 16ನೇ ಅಧ್ಯಾಯ, 19ನೇ ಅಧ್ಯಾಯಗಳು ವಿಗ್ರಹ ದೇವಾಲಯಗಳು ಮತ್ತು ಅವಿಶ್ವಾಸಿಗಳ 6 ಸ್ಥಿತಿಗಳ ಮೂಲಕ ಸೈತಾನನು ಸಮಯ ಮತ್ತು ಸ್ಥಳವನ್ನು ಮೀರಿಸುತ್ತಾನೆ ಮತ್ತು ಕಾರ್ಯ ಮಾಡುತ್ತಾನೆ. ಇದರಂತೆ ಸೈತಾನನ ವಂಚನೆಯ ಅಡಿಯಲ್ಲಿ ಉಳಿಯುವ ಮೂಲಕ ಸಮಯ ಮತ್ತು ಸ್ಥಳವನ್ನು ಮೀರಿದ ಆಧ್ಯಾತ್ಮಿಕ ಸಮಸ್ಯೆಗಳು ಬರುತ್ತವೆ. ಮೂರನೇ ಅಂಶ, ಕ್ರಿಸ್ತನು. ಪುನರುತ್ಥಾನದ ಸಂದೇಶದಲ್ಲಿ ಕ್ರಿಸ್ತನು ಸಮಯ ಮತ್ತು ಸ್ಥಳದ ಅತಿಕ್ರಮಣವನ್ನು ಭರವಸೆಯಾಗಿ ನೀಡಿದ್ದಾನೆ. ಮತ್ತಾಯ 28 ವಚನ 16ರಿಂದ 20, ಮಾರ್ಕ 16 ವಚನ 15ರಿಂದ 20, ಅಪೊಸ್ತಲರ ಕೃತ್ಯಗಳು 1ನೇ ಅಧ್ಯಾಯ 8ನೇ ವಚನ. ರೆಮ್ನೆಂಟ್ಸ್ರಲ್ಲಿ ಏನನ್ನು ಮುದ್ರಿಸಲಾಗಿದೆ ಎಂಬುದರ ಆಧಾರದ ಮೇಲೆ ಭವಿಷ್ಯವು ಬದಲಾಗುತ್ತದೆ. ಅಪಘಾತಗಳು ಅಥವಾ ತೊಂದರೆಗಳನ್ನು ಉಂಟು ಮಾಡುವ ಜನರೊಳಗೆ ಅವರು ನಿಸ್ಸಂದೇಹವಾಗಿ ಅವರಲ್ಲಿ ಆಧ್ಯಾತ್ಮಿಕ ಸಮಸ್ಯೆಗಳನ್ನು ಮುದ್ರಿಸಿದ್ದಾರೆ. ರೆಮ್ನೆಂಟ್ಸ್ ಜಗತ್ತನ್ನು ಚಲಿಸಲು ಮತ್ತು ಸಮಯ ಮತ್ತು ಸ್ಥಳವನ್ನು ಮೀರಿದ ಉತ್ತರಗಳನ್ನು ಸ್ವೀಕರಿಸಲು ಅವರು ಸಂದೇಶಗಳನ್ನು ಕೇಳಬೇಕು. ಅದಕ್ಕಾಗಿಯೇ ಅವರು ಬೆಳಗ್ಗೆ 10 ನಿಮಿಷಗಳ ಕಾಲ, ಮಲಗುವ 30 ನಿಮಿಷಗಳ ಮೊದಲು ಮತ್ತು ಅವರು ಎದ್ದ 30 ನಿಮಿಷಗಳ ನಂತರ ಸಂದೇಶವನ್ನು ಕೇಳಬೇಕು. ಹಾಗೆ ಮಾಡುವುದರಿಂದ ಎಲ್ಲವೂ ಬದಲಾಗುತ್ತದೆ. ಒಡಂಬಡಿಕೆಯ ಪ್ರಾರ್ಥನೆ. ಪ್ರಿಯ ದೇವರೇ, ನಿಮಗೆ ಸೇರಿದ ವಸ್ತುಗಳೊಂದಿಗೆ ರೆಮ್ನೆಂಟ್ಸ್ ಮುದ್ರಿಸಲ್ಪಡಲಿ. ಜಗತ್ತನ್ನು ಅಲುಗಾಡಿಸುವ ಕತ್ತಲೆಯ ಶಕ್ತಿಗಳನ್ನು ತಡೆಯಲು ಸಮಯ ಮತ್ತು ಸ್ಥಳವನ್ನು ಮೀರುವ ಉತ್ತರವು ಉದ್ಭವಿಸಲಿ. ರೆಮ್ನೆಂಟ್ಸ್ ಎಲ್ಲಿಗೆ ಹೋದರೂ ಕತ್ತಲೆಯನ್ನು ಬಂಧಿಸಲು ಸಮಯ ಮತ್ತು ಸ್ಥಳವನ್ನು ಮೀರುವ ಉತ್ತರವನ್ನು ಅವರಿಗೆ ನೀಡಿ. ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ಪ್ರಾರ್ಥಿಸುತ್ತೇನೆ. ಆಮೆನ್.